ನಮಸ್ಕಾರ ವೀಕ್ಷಕರೇ, ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಶಕ್ತಿ ಗಣಪತಿ ನಗರ ವಾರ್ಡ್ನ ಪ್ರಮುಖರು ಸಂಘಟನೆಗಾರರು ಆದ ತರಕಾರಿ ನಾರಾಯಣಸ್ವಾಮಿರವರ ಜನ್ಮದಿನವನ್ನ ಶಕ್ತಿ ಗಣಪತಿ ನಗರ ವಾರ್ಡ್ನ ಸಂಘಟನೆಯ ಚತುರ ಸುರೇಶ್ ಗೌಡರವರ ನೇತೃತ್ವದಲ್ಲಿ ಅದ್ಧೂರಿಯಾಗಿ ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ನೂತನ ಅಧ್ಯಕ್ಷರಾದ ದಯಾನಂದ ಮೂರ್ತಿ, ಅಶ್ವಥ್ ನಾರಾಯಣ್, ವೆಂಕಟೇಶ್, ಟೆಂಟ್ ಶಂಕರ್, ಗಜೇಂದ್ರ, ರಾಮಣ್ಗೌಡ, ಚೆಲುವರಾಜ್, ಶಿವು, ಪ್ರಕಾಶ್, ಆನಂದ್, ರಮೇಶ್, ಲೋಕೇಶ್ ಹಾಗೂ ಮಹಿಳಾ ಮುಖಂಡರುಗಳಾದ ಗೀತಾ, ಕಲಾ, ಲತಾ, ಲಕ್ಷ್ಮಿ ರವರು ಭಾಗವಹಿಸಿ ತರಕಾರಿ ನಾರಾಯಣಸ್ವಾಮಿರವರ ಜನ್ಮದಿನಕ್ಕೆ ಶುಭ ಕೋರಲಾಯಿತು.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ಹೂವು ನಕ್ಕಾಗ ತಾನೇ.
ತರಕಾರಿ ನಾರಾಯಣಪ್ಪ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಭಗವಂತ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿ ಕೊಡ್ಲಿ. ಹೆಚ್ಚಿನ ರೀತಿಯಿಂದ ಆಯಸ್ ಜಾಸ್ತಿ ಕೊಡ್ಲಿ. ನಮ್ಮ ಕ್ಷೇತ್ರದಲ್ಲಿ ಒಳ್ಳೆ ಒಂದು ವಾತಾವರಣ ಸೃಷ್ಟಿ ಮಾಡಿ ಈ ಸರ್ತಿ ಜೆ ಜೆ ಡಿ ಎಸ್ ಅಂತ ಏನು ಮಲಗಿದೆ, ಈಗ ಎಲ್ಲರೂ ಆಡ್ಕೊಂತ ಇದ್ರು, ಆ ಇದಕ್ಕೆ ಈಗ ಈ ನಮ್ಮ ಎಲ್ಲ ಯೂತ್ ಹುಡುಗರೆಲ್ಲಾನು ಸೇರಿ ನಮ್ಮ ಸೊ ವೃಷಭಾವತಿ ನಗರ ಇರ್ಬೋದು, ಕಮಲಾನಗರ, ಶಕ್ತಿ ಗಣಪತಿ ನಗರ ಇರ್ಬೋದು, ಏನು ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರದ ಅಧ್ಯಕ್ಷರುಗಳು, ಅಧ್ಯಕ್ಷಣಿಯರು, ಎಲ್ಲಾ ಮಹಿಳಾ ಮಣಿಗಳಿಂದ, ಎಲ್ಲಾ ಕಾರ್ಯಕರ್ತರ ಬಂಧುಗಳಿಂದ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಂಡು, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಪ್ಪನಿಗೆ ಶಕ್ತಿ ತುಂಬಲಿ ಅಂತ ಕೇಳ್ಕೊಂಡು, ನಾವು ಇನ್ನು ಮುಂದೆ ಎಲ್ಲ ಜೆ ಡಿ ಎಸ್ ಕಾರ್ಯಕರ್ತರೆಲ್ಲ ಒಗ್ಗಟ್ಟಾಗಿ ಹಳೇದ್ನೆಲ್ಲ ಮರ್ತು ಹೊಸ ಒಂದು ಹೆಜ್ಜೆ ಮುಂದಕ್ಕೆ ಇಡೋಣ ಅಂತ ಹೇಳಿ ನಾನು ಎಲ್ಲರಿಗೂ ಕೇಳ್ಕೊಂಡು ನಮಸ್ಕಾರ. ಒಳ್ಳೇದಾಗ್ಲಿ ಅಯ್ಯಪ್ಪ.
ನನ್ನ ಪ್ರಾಣ ಸ್ನೇಹಿತ, ಹೆಚ್ಚಾಗಿ ನಮ್ಮ ಪ್ರಾಣ ಸ್ನೇಹಿತ ಅಂತ ಹೇಳ್ಕೊಳಕ್ಕೆ ಅತಿಶಯೋಕ್ತಿ ಆಗ್ಲಾರ್ದು. ಮತ್ತೆ ಈ ವಾರ್ಡ್ನ ಒಂದು ಪ್ರಮುಖ, ಇವರು ಯಾವುದೇ ಬೇರೆ ಪಕ್ಷದಲ್ಲಿ ಇದ್ರು ಫಸ್ಟ್ ಹಳಬರು, ನಮ್ಮ ಜೆ ಡಿ ಎಸ್ ಹಳಬರು, ಆದ್ರೂ ಬಿಜೆಪಿಯಲ್ಲಿ ನಮ್ಮ ಬಿಜೆಪಿ ಗುರುತಿಸ್ಕೊಂಡಿದ್ರು. ಆದ್ರಿಂದ ಇವತ್ತು ನಮ್ಮ ಜೆ ಡಿ ಎಸ್ ನ ಶಕ್ತಿ ಏನು ಅಂತ ಗೊತ್ತಾಗಿ ನಮ್ಮ ಜೊತೆಯಲ್ಲಿ ನಮ್ಗೆ ಕೈ ಜೋಡಿಸಿ ಒಂದು ಪ್ರಮುಖ ಸಂಘಟನೆಯಲ್ಲಿ ಪ್ರಮುಖ ಪಾತ್ರವನ್ನ ನಮ್ಮ ವಾರ್ಡ್ನಲ್ಲಿ ವಹಿಸಿದ್ದಾರೆ. ಅವರಿಗೆ ಜ- ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ನನ್ನ ವಾರ್ಡಿನ ಕಡೆಯಿಂದ ಮತ್ತೆ ನಮ್ಮ ಕಾರ್ಯಕರ್ತರ ಪರವಾಗಿ ಮತ್ತೆ ನಮ್ಮ ಚ- ಅಧ್ಯಕ್ಷರು ದಯಾನಂದ ಮೂರ್ತಿ ಅವರ ಆ, ಪರವಾಗಿ ನಾನು ಅವರಿಗೆ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮುಂದೆ ಅವರಿಗೆ ಇಷ್ಟು ಆ, ಏನು ಐವತ್ತೆರಡು ಐವತ್ಮೂರು ಏಜ್ ಆಗಿದೆ. ನಮ್ಮ ಈ ಮುಂದಿನ ಒಂದು ಇನ್ನೂ ಒಂದು ಹೆಚ್ಚಿನ ಆ ಒಂದು ಶಕ್ತಿ ನಮ್ಮ ಜೆ ಡಿ ಎಸ್ಗೆ ತುಂಬಲಿ ನಾರಾಯಣ ಸ್ವಾಮಿ ಅವರು. ಮತ್ತೆ ಈ ವಾರ್ಡ್ನಲ್ಲಿ ಮತ್ತೆ ಕ್ಷೇತ್ರದಲ್ಲಿ ಅವರ ಒಂದು ಕಾರ್ಯವನ್ನ ಕಾರ್ಯ ಕಾರ್ಯನ ಅವರ ಒಂದು ಸಹಾಯವನ್ನ ನಮ್ಮ ಜೆ ಡಿ ಎಸ್ ಪಕ್ಷ ಪಡ್ಕೊಳ್ಳಿ. ಒಳ್ಳೆ ಸಂಘಟನೆಗಾರ, ಮತ್ತೆ ಎಲ್ಲದಕ್ಕೂ ಮುನ್ನುಗ್ಗಿ ಎಲ್ಲ ಎಲ್ಲಾ ಫಂಕ್ಷನ್ಗಳಿಗೆ ಮುನ್ನುಗ್ಗಿ ಒಂದು ಒಂದು ಪ್ರೇರೇಪಣೆ ನೀಡ್ತಕ್ಕಂತ ಒಬ್ಬ ಮಹಾ ಸಂಘಟನೆಗಾರ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇಂಥ ನಮ್ಮ ಸಂಘಟನೆಗಾರರು ಇದ್ರೆ ನಮ್ಮ ಜೆ ಡಿ ಎಸ್ ಪಕ್ಷನ ಇನ್ನಷ್ಟು ನಾವು ಹೆಚ್ಚಿಗೆ ನಾವು ಸಂಘಟನೆ ಮಾಡ್ಬೋದು ಅಂತ ನಾನು ಈ ಮೂಲಕ ಹೇಳ್ತೇನೆ. ಮತ್ತೊಮ್ಮೆ ಮಗದೊಮ್ಮೆ ನನ್ನ ಪ್ರೀತಿಯ ಸ್ನೇಹಿತನಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ.
ನಾರಾಯಣ ಸ್ವಾಮಿ ಅವ್ರದ್ದು ಬರ್ತಡೇ ಇದೆ. ಮತ್ತೆ ಹೊಸದಾಗಿ ಸಂಘಟನೆಗೆ ಮತ್ತೆ ಬಿಟ್ಟು ಹೋಗಿದ್ದು ಮತ್ತೆ ಜೆಡಿಎಸ್ ಪಕ್ಷಕ್ಕೆ ಆ, ಶಕ್ತಿ ಗಣಪತಿ ವಾರ್ಡ್ ಇಂದ ಆ, ನೂ- ನೂತನವಾಗಿ ಸೇರ್ಕೊಂಡು ಸೇರ್ಪಡೆ ಆಗಿದ್ದಾರೆ. ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ಆರೋಗ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ.
ಸರ್ಕಾರಿ ನಾರಾಯಣ ಸ್ವಾಮಣ್ಣಂಗೆ ಹುಟ್ಟುಹಬ್ಬದ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಆಯುಷ್ ಆಯುಷ್ಯ ಕೊಟ್ಟು ಕಾಪಾಡಿ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವ್ರಿಗೆ ಇನ್ನ ಅಧಿಕಾರ ಸಿಕ್ಕಿ ನಮ್ಮ ಈ ಶಕ್ತಿ ಗಣಪತಿ ವಾರ್ಡಲ್ಲಿ ಅವರು ಇನ್ನ ಬೆಳವಣಿಗೆ ಬೆಳೀಲಿ, ಮತ್ತೆ ಕ್ಷೇತ್ರಕ್ಕೆ ಬಂದು ಅವರು ಇನ್ನ ಕೆಲಸ ಮಾಡ್ಲಿ ಅಂತ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೀನಿ ಅವ್ರಿಗೆ.
ನಮ್ಮ ಕಮಲಾನಗರದ ನಮ್ಮ ಆತ್ಮೀಯ ಸ್ನೇಹಿತರಾದ ಮತ್ತು ಜೆಡಿಎಸ್ ಮುಖಂಡರಾದ ನಾರಾಯಣ ಸ್ವಾಮಿ ಅವರ ಐವತ್ತೊಂದನೇ ವರ್ಷದ ಹುಟ್ಟುಹಬ್ಬವನ್ನು ಕಮಲಾನಗರದ ನಾವೆಲ್ಲ ಸ್ನೇಹಿತರು, ನಾಗರಿಕರು ಎಲ್ಲ ಜೊತೆಗೂಡಿ ಜೆಡಿಎಸ್ ಮುಖಂಡರು ಎಲ್ಲ ಸೇರಿ ಇಂದು- ಇಂದು ಆಚರಣೆ ಮಾಡ್ತಾ ಇದ್ದೀವಿ. ಹಾಗಾಗಿ ಅವರಿಗೆ ಭಗವಂತನು ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡ್ಲಿ ಅಂತ ಕೇಳ್ಕೊತಾ ಇದ್ದೀನಿ.
ಮಹಾಲಕ್ಷ್ಮೀ ಲೇಔಟ್ ವಿಧಾನಸಭಾ ಕ್ಷೇತ್ರದ ಒಬ್ಬ ಜೆಡಿಎಸ್ ಪಕ್ಷದ ನಾನು ಕಾರ್ಯಕರ್ತ. ನಮ್ಮ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ನಮ್ಮ ದಯಾನಂದ ಮೂರ್ತಣ್ಣನವರ ನೇತೃತ್ವದಲ್ಲಿ, ವಾರ್ಡ್ ಅಧ್ಯಕ್ಷರಾದ ಸುರೇಶ್ ಗೌಡರ ನೇತೃತ್ವದಲ್ಲಿ ಒಬ್ಬ ಕಾರ್ಯಕರ್ತನಿಗೆ ಅವರು ಮಾಡಬೇಕಾದಂತ ಒಂದು ಒಳ್ಳೆ ಶುಭ ಕಾರ್ಯಗಳು ಕೆಲವೊಂದು ಮಾಡ್ತಾ ಇದ್ದಾರೆ. ಎಲ್ಲರೂ ಮಾಡ್ತಾ ಇದ್ದಾರೆ, ಒಬ್ಬನಿಗೆ ಅಲ್ಲ, ಪ್ರತಿಯೊಬ್ಬ ಕಾರ್ಯಕರ್ತರಿಗೂ ಒಂದು ಹುಟ್ಟುಹಬ್ಬ ಮತ್ತು ಕಷ್ಟ ಸುಖಗಳಲ್ಲಿ ಪಾಲ್- ಪಾಲ್ಗೊಂಡು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇದು ಪಕ್ಷ ಸಂಘಟನೆಗೋಸ್ಕರ ನಾವು ಮಾಡ್ತಾ ಇರೋದು. ಮತ್ತು ವಿಶ್ವಾಸ, ಪ್ರೀತಿ ವಿಶ್ವಾಸ ಹೀಗೆ ಇರಲಿ ಅಂತ ಹೇಳಿ ನಮ್ಮ ಮುಖಂಡರುಗಳು ಸೇರಿ ನನ್ನ ಹುಟ್ಟುಹಬ್ಬನ ಆಚರಣೆ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ನಾನು ಚಿರಋಣಿಯಾಗಿರ್ತೀನಿ ಅಂತ ಹೇಳಿ ಕೇಳ್ಕೊತೀನಿ.